ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ motivation speaker D K. D ಅಂದರೆ ಡೇರಿಂಗ್, ಕೆ ಅಂದರೆ ನಾಲೆಜ್. ಇವೆರಡು ಯಾರ ಹತ್ರ ಇದೆ ಅಥವಾ ಇವೆರಡನ್ನು ಯಾರು ಪಡಿತಾರೆ ಅವರಿಗೆ ಗೆಲುವು ಗ್ಯಾರಂಟಿ ಅಂತ ಹೇಳ್ತಾ, ಮನಸ್ಸು ಬಹಳ ಮುಖ್ಯವಾಗಿರುವಂಥದ್ದು. ಮನಸ್ಸಿನ ಮೇಲೆ ಯಾವುದೂ ಕೂಡ ಅಡ್ಡ ಪರಿಣಾಮ ಬೀಳಬಾರ್ದು. ಮನಸ್ಸಿನ ಮೇಲೆ ಯಾರಿಗೂ ಕೂಡ ಆಟ ಆಡೋಕ್ಕೆ ಬಿಡಬಾರ್ದು. ಯಾಕೆ ಅಂತಂದರೆ ವಿಶೇಷವಾದಂಥ ಈ ದೇಹಕ್ಕೆ ತೊಂಬತ್ತೈದು ಪರ್ಸೆಂಟ್ ಮನಸ್ಸಿಂದನೇ ಕೆಲಸ ಅಂತೆ. ಮನಸ್ಸು ಮಲಿನವಾದರೆ ಮನುಷ್ಯನೇ ಮಲಿನವಾದಂತೆ. ಹೀಗಾಗಿ ಒಂದಿನ ಏನಾಗಿರುತ್ತೆ ಅಂತಂದರೆ, ದೊಡ್ಡದಾದಂಥ ಒಂದು ಆಡಿಟೋರಿಯಂ ಇರುತ್ತೆ. ಆಡಿಟೋರಿಯಮಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೊಂಡಿರ್ತಾರೆ. ಮುಂದ್ಗಡೆ ಎಲ್ಲ ಕೂಡ ಚೇರ್ ಖಾಲಿರುತ್ತೆ. ಒಂದೆರಡು ನಿಮಿಷ ಮೂರು ನಿಮಿಷ ಆದಮೇಲೆ ಈ ವ್ಯಕ್ತಿಯ ಮುಂದ್ಗಡೆ ಒಬ್ಬರು ಮಲ್ಲಿಗೆ ಮುಡಿದ ಮಹಿಳೆ ಬಂದು ಕೂತ್ಕೋತಾರೆ. ಮಲ್ಲಿಗೆ ಮುಡಿದ ಬಳಿ ಬಂದಂಥ ಮಹಿಳೆ ಏನು ಕೂತ್ಕೋತಾರೆ, ಕೂತ್ಕೊಂಡ ತಕ್ಷಣ ಇವರಿಗೆ ಸೀಸನಿಂಗ್ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಮಲ್ಲಿಗೆ ವಾಸನೆ ಆಗೋದಿಲ್ಲ ನನಗೆ ಅಂತೇಳಿ. ಯಾವ ಥರ ಮಲ್ಲಿಗೆ ಮುಡಿದಂಥ ಮಹಿಳೆ ಬಂದು ಹಿಂದ್ಗಡೆಯಿಂದ ಮುಂದ್ಗಡೆ ಕೂತ್ಕೋತಾಳೆ. ಕೂತ್ಕೊಂಡ ತಕ್ಷಣ ಅವ್ರು ನೋಡಿದಂಥ ಈ ಒಂದು ವ್ಯಕ್ತಿ ಏನಿದ್ದಾನೆ, ಕಂಟಿನ್ಯೂಸ್ ಆಗಿ ಸೀಸನಿಂಗ್ ಸ್ಟಾರ್ಟ್ ಆಗುತ್ತೆ, ಸೀನಾಗಿ ಸೀನ್ ಸ್ಟಾರ್ಟ್ ಆಗುತ್ತೆ. ಸೀನ್ ನಿಲ್ಲೋದೇ ಇಲ್ಲ, ಅಷ್ಟೊಂದು ಜೋರು ಜೋರಾಗಿ ಸೀನಾಗಿ ಸ್ಟಾರ್ಟ್ ಮಾಡ್ತಾನೆ. ಅವರಿಗೆ ಹೇಳ್ತಾನೆ, ಅಮ್ಮ, ನೀವು ಮುಡಿದಂಥ ಮಲ್ಲಿಗೆ ವಾಸನೆ ಏನಿದೆಯಲ್ಲ ಅದು ನನಗೆ ಅಲರ್ಜಿ ಇದೆ, ಮಲ್ಲಿಗೆ ವಾಸನೆ ಅಲರ್ಜಿ ಇರೋದ್ರಿಂದ ನನಗೆ ಸೀಸನಿಂಗ್ ಬರ್ತಾಯಿದೆ, ಅದಕ್ಕೆ ದಯವಿಟ್ಟು ಏನಂತಂದರೆ ತಾವು ಆ ಕಡೆ ಕೂತ್ಕೊಳ್ಳಿ ಅಂತ. ವಿಶೇಷ ಏನಂತಂದರೆ ಆ ಮಹಿಳೆ ಹೇಳ್ತಾಳೆ, ನಾನು ಮುಡಿದ ಮಲ್ಲಿಗೆ ಇದೆಯಲ್ಲ ಅದು ಪ್ಲಾಸ್ಟಿಕ್ದಿದೆ ಅಂತ. ನಾವು ಮುಡಿದ ಮಲ್ಲಿಗೆ ಅದು ಪ್ಲಾಸ್ಟಿಕ್ ಇದೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದಂಥ ವ್ಯಕ್ತಿ ಏನಿದಾನೆ, ಏಕಾಏಕಿಯಾಗಿ ಆ ಒಂದು ಮಲ್ಲಿಗೆ ಏನು ಪ್ಲಾಸ್ಟಿಕ್ ಇದೆ ಅಂತ ಹೇಳ್ತಾನಲ್ಲ, ಇಮ್ಮಿಡಿಯೇಟಾಗಿ ಸಂದೇಶ ಹೋಗುತ್ತೆ ಮೆದುಳಿಗೆ, ಸೀಸನಿಂಗ್ ನಿಂತ್ಕೊಂಡೇ ಬಿಡುತ್ತೆ. ವಿಶೇಷ ಏನಂತಂದರೆ ನೀವು ಯಾವ ಥರ ಒಂದು ಮೆಸೇಜನ್ನು ಮೆದುಳಿಗೆ ಕಳಿಸ್ತೀರಿ ಅದೇ ಥರ ವ್ಯಕ್ತ ಮಾಡುತ್ತೆ ಅಂಥೇಳಿ. ಅದಕ್ಕೆ ಮೆದುಳು ಏನಂದರೆ ಭಾಳ ವಿಶೇಷವಾಗಿರುವಂಥದ್ದು. ತಾವು ಮೆದುಳಿನ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ದೇಹದ ಆರೋಗ್ಯ ಆಟೋಮೆಟಿಕ್ಕಾಗಿ ವೆಲ್ದಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ ಅಂಥೇಳಿ. ಆ ಮನುಷ್ಯನಿಗೆ ಯಾವಾಗ ಮಲ್ಲಿಗೆ ಪ್ಲಾಸ್ಟಿಕ್ ಇದೆ ಅಂತ ಗೊತ್ತಾಯ್ತಲ್ಲ, ಇಮಿಡಿಯೇಟಾಗಿ ಆ ಸೀನ್ ನಿಲ್ಲೋದು ಕಾರಣ ಏನು? ಅದಕ್ಕಿಂತ ಮುಂಚೆ ಅವರು ಮಲ್ಲಿಗೆ ಮುಡಿದಳ ಅಂತ ನೋಡಿದ ತಕ್ಷಣವೇ ಸೀನಿಂಗ್ ಸ್ಟಾರ್ಟ್ ಆಗಿರೋದು ಹೇಗೆ? ಇವೆಲ್ಲವೂ ಕೂಡ ಮನುಷ್ಯನ ಮೇಲೆ ಇರತಕ್ಕಂಥ, ಮನುಷ್ಯನ ಮೆದುಳಿನಲ್ಲಿರ್ತಕ್ಕಂಥ ಮನಸ್ಸಿಗೆ ಆಗ್ತಕ್ಕಂಥ ಪರಿಣಾಮ ಅಷ್ಟೇ. ಅದಕ್ಕಾಗಿ ಬಂಧುಗಳೇ ಏನಂತಂದರೆ, ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಂಡಿರಿ, ಸ್ವಚ್ಛಂದವಾಗಿಟ್ಕೊಂಡಿರಿ. ಮನಸ್ಸಿನ ಮೇಲೆ ಯಾವುದೇ ಅಡ್ಡ ಪರಿಣಾಮ ಬೀಳೋದೇ ಬೇಡ. ಬೇರೆ ಯಾರು ಕೂಡ ನಿಮ್ಮ ಮನಸ್ಸಿನ ಜೊತೆ ಆಟ ಆಡೋದು ಬೇಡ. ಮನಸ್ಸು ಸ್ವಚ್ಛವಾಗಿದ್ದರೆ ಮನುಷ್ಯ ಸ್ವಚ್ಛವಾಗಿದ್ದಂತೆ ಅಂತ ಹೇಳ್ತಾ, ಈ ಒಂದು ಮನಸ್ಸು ಏನಿದೆಯಲ್ಲ, ಈ ಮನಸ್ಸನ್ನು ಯಾವಾಗಲೂ ಕೂಡ ನಿಮ್ಮ ಕಂಟ್ರೋಲ್ ಇಟ್ಟುಕೊಳ್ಳಿ. ಅದಕ್ಕೆ ಬೇಕಾದಂಥ ಯೋಗಾಸನವನ್ನು ಮಾಡಿ, ವ್ಯಾಯಾಮನ ಮಾಡಿ, ಮೆಡಿಟೇಷನನ್ನು ಮಾಡಿ, ಉತ್ತಮವಾದ ಊಟವನ್ನು ಮಾಡಿ, ಆವಾಗವಾಗ ಏನಂತಾರೆ ವಿಶ್ರಾಂತಿಯನ್ನು ಮಾಡಿ. ಎಲ್ಲವುದು ಕೂಡ ಒಂದು ಏನು ಎಥಿಕ್ಸ್ ಅಂತ ಇಟ್ಕೊಂಡಿದ್ದೀವಲ್ಲ, ಎಥಿಕ್ಸನ್ನು ಇಟ್ಟುಕೊಂಡು ಈ ಒಂದು ಜೀವನ ಮಾಡಿದರೆ ಖಂಡಿತವಾಗಿ ತಮ್ಮ ಉತ್ತಮ ಆರೋಗ್ಯ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಶೇಷವಾದ ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮ ಆಹಾರ ಔಷಧಿಯಾಗಿರಲಿ, ಉತ್ತಮ ಆರೋಗ್ಯ ನಿಮ್ಮದಾಗಿರಲಿ. ನಮಸ್ಕಾರ.